ಜಯವಾಗಲಿ, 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 ಬಿಡೆವು ಬಿಡೆವು ಪರಿಹಾರ ಬಿಡೆವು ಬಿಡೆವು ಬಿಡೆವು, ನಮ್ಮ ಪರಿಹಾರ ನಮ್ಮ ಪರಿಹಾರ, ನಮ್ಮ ಪರಿಹಾರ.
ಹೋರಾಟಕ್ಕೆ ಜಯವಾಗಲಿ, ಹೋರಾಟಕ್ಕೆ ಜಯವಾಗಲಿ. ಪರಿಹಾರ ಬಿಡುವು, ಪರಿಹಾರ ಬಿಡುವು, ಪರಿಹಾರ ಬಿಡುವು. ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ.
ರೋಡ್ ಚೆನ್ನಾಗಿದೆ. ರೋಡಲ್ಲಿ ನೊಂದ ರೈತರು ಸಾವಿರಾರು ಜನ KGF ಇದೆ, KGF ಗಂಟ ಡೌನ್ ಇದೆ. ಈ ಕಡೆ KGF ಗಂಟ ಇದೆ. ಇವಾಗ ಇದು ಜೀರೋ ಕಡ್ದ್ರಿಂದ KGF ಮೇಲೆ ಹದಿನೈದು ಜನ ಹೊರಟೋಗಿದೆ.
ಬಾರ್ಡರ್ ಅದೇ.
ನಮ್ಮ ಸಮಸ್ಯೆ ಇದೆ ಮೇಡಮ್. ಸುಮಾರು ಎರಡು ಸಾವಿರದ ಹದಿನಾರರಲ್ಲಿ ನೋಟಿಫಿಕೇಶನ್ ಮಾಡ್ತಾರೆ. ಅಲ್ಲಿನ ಎಸ್ ಎಲ್ ಒ ಇರ್ಬೋದು, ಹಾರ್ಟಿಕಲ್ಚರ್, ಅಗ್ರಿಕಲ್ಚರು, ಕಂದಾಯ, ಸರ್ವೆ ಇಲಾಖೆಯವರು ಬಂದು ರೈತರಿಗೆ ಮರಗಳು ಗಿಡಗಳು ಕೂಡ ಕೀಳೋದಕ್ಕೆ ಎಲ್ಲ ವಿಡಿಯೋಗಳಿದೆ. ರಾತ್ರೋರಾತ್ರಿ ಬಂದು ಕಿತ್ತಾಕ್ತಾರೆ. ಓಕೆ ಅಂತೇಳಿ ಅದು ಬಿಟ್ಬಿಟ್ರೆ ಮತ್ತೆ ನಮಗೆ ಅಲ್ಲಿ ಇಲ್ಲಿ ಕೊಟ್ಟಿರೋದು ಮೂರು ಲಕ್ಷ ಎಂಬತ್ತು ಸಾವಿರ ಅಷ್ಟೇ ಒಂದು ಎಕರೆಗೆ. ಒಂದು ಎಕರೆಗೆ ಕೊಟ್ಟಿರೋದು ಮೂರು ಲಕ್ಷ ಎಂಬತ್ತು ಸಾವಿರ ಪರಿಹಾರ. ಪರಿಹಾರನು ಡಿ ಸಿ ಆಫೀಸಲ್ಲಿ ಆರ್ಬಿಟ್ರೇಷನ್ ಹಾಕೊಂಡಿದೆ, ಅದು ನಡೀತಾ ಇದೆ. ಆಮೇಲೆ ಕೇಸ್ ನಡೀತಾ ಇದೆ, ಆದೇಶ ಹಾಕೊಂಡಿದ್ದಾರೆ, ಅವರು ಅಬ್ಜೆಕ್ಷನ್ ಹಾಕಿದ್ದಾರೆ ಅಬ್ಜೆಕ್ಷನ್ ಹಾಕಿದ್ದಾರೆ ಅದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಅದು ಬರ್ತದೆ. ಮೊದಲು ನಮಗೆ ಟೋಟಲ್ ಹನ್ನೊ ಹದಿಮೂರು ಕೋಟಿ ಏನೋ ಬರಬೇಕಾಗಿತ್ತು. ನಿರಂತರವಾಗಿ ಕರ್ನಾಟಕ ಶೀಲ ಅಂದರೆ S L O S L O ಆಫೀಸಲ್ಲಿ ಅವಾಗ ಮಲ್ಲಿಕಾರ್ಜುನ್ ಅಂತಿದ್ರು, ಬಿ ಆರ್ ಇವರು ಡಿ ಸಿ ಇವರಿದ್ರಲ್ಲ ನಮ್ಮ ಅಕ್ರಮ್ ಸಾಹೇಬರು, ಅವಾಗ ನಿರಂತರವಾಗಿ ಮೂರು ವರ್ಷ ಹೋರಾಟ ಮಾಡಿದ್ದಕ್ಕೆ ಅದು ಆರ್ಡ್ರ್ ಮಾಡಿದ್ರು ಒಂದು ಮೊದಲೇ ಕಂತು. ಆಮೇಲೆ ಚಿಕ್ಕ ಪುಟ್ಟದೇ ಒಂದು ಎರಡು ಕೋಟಿ ಇತ್ತು, ಅದನ್ನು ಆರ್ಡರ್ ಮಾಡಿದ್ರು. ಕರ್ನಾಟಕದ ನಮ್ಮ Kolar ಜಿಲ್ಲೆ ಎಸ್ ಎಲ್ ಒ ಆಫೀಸಲ್ಲಿ ಇರೋದನ್ನ ಸಂಪೂರ್ಣವಾಗಿ ಎಲ್ಲ ಬಿಡುಗಡೆ ಆಯಿತು. ಚಿತ್ತೂರು ಪಿ ಡಿ ಆಗೋದಂದ್ರೆ ಮೂರು ಕಿಲೋಮೀಟರ್ ವ್ಯಾಪ್ತಿ ಬರ್ತದೆ. ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಐದು ಹಳ್ಳಿ ಬರ್ತದೆ. ಐದು ಹಳ್ಳಿ ಅಲ್ಲ, ಇನ್ನೂ ಜಾಸ್ತಿ ಬರ್ತದೆ. ಐದು ಹಳ್ಳಿಯಲ್ಲಿ ನಾಲ್ಕು ಹಳ್ಳಿದು ಅವಾರ್ಡು ನೋಟಿಸು ಪಾಸ್ ಮಾಡಿ ಅಮೌಂಟ್ ಬಿಡುಗಡೆ ಮಾಡಿದ್ರು ಒಂದು ಕೋಟಿ ಹದಿನೇಳು ಲಕ್ಷ ಅರವತ್ತೈದು ಸಾವಿರ. ನಮ್ಮದು ಒಂದು ಕೋಟಿ ಹದಿನೇಳು ಲಕ್ಷ ಏನಿದೆ ಅದನ್ನು ನಿರಂತರವಾಗಿ ನಾವು ಬೇಕು ಅಂತೇಳಿ ಇದು ಮಾಡ್ತಾ ಇದ್ರಿ. ಪದೇ ಪದೇ ನಾವು ರೋಡಿಗೆ ಬರ್ತಾ ಇದ್ದಾಗ ಇವರು ಏನು ಹೇಳಿದ್ರು ಅಂದರೆ, ನಾವು ಡಿ ಸಿ ಆಫೀಸಲ್ಲಿ ಕೇಸ್ ಹಾಕ್ಕೊಂತೀವಿ. ಆಯಿತು, ಡಿ ಸಿ ಆಫೀಸಲ್ಲಿ ಹಾಕಿ ಡಿ ಸಿ ಅವ್ರು ಏನು ಆರ್ಡ್ರ್ ಮಾಡಿದ್ರೆ ಅದಕ್ಕೆ ನಾವು ಬದ್ಧವಾಗಿ. ಡಿ ಸಿ ಆಫೀಸಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಸ್ ಹಾಕಿ ಕೇಸ್ ಹಾಕಿದ್ಮೇಲೆ ಸಿಂಗಾನಿ ಅಂತೇಳಿ ಲಾಯರ್ ಕೊಟ್ಟರು. ಅದು ನೋಡ್ಕೋಬೇಕಾದ ಜವಾಬ್ದಾರಿ ಅವ್ರಿಗೆ. ನಿಮ್ದ್ರಲ್ಲಿ ನಾವು ಕೇಸ್ ಹಾಕಿದ್ರೆ ರೈತರು ಬರಬೇಕು, ಎದುರಾಳಿನೂ ಬರಬೇಕು. ಆ ನಿರಂತರವಾಗಿ ಹಾಕಲ್ಲ ಅದಕ್ಕೆ ಇವರು ಇವರು ಬರಲಿಲ್ಲ, ಇವರು ಲಾಯರು ಬರಲಿಲ್ಲ. ಆವಾಗ ಏನು ಮಾಡ್ತಾರೆ ಅಂದರೆ ಫೈನಲ್ ಆಗಿ ಡಿ ಸಿ ಸಾಹೇಬರು ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆದೇಶ ಮಾಡಿದ್ರೆ, ಇದರಲ್ಲಿದೆ
ಇಲ್ಲಿ ನೋಡ್ದೆ, ಇಲ್ಲಿ ಇಲ್ಲಿ ನೋಡ್ದೆ.
ಆದೇಶ ಮಾಡಿದ್ದಾರೆ. ಏನು ಗೊತ್ತಾ, ಮೊದಲು ಮೊದಲನೇ ಕಂತು ಬಿಡುಗಡೆ ಅಧಿಕಾರಿಗಳು ವರದಿ ಕೊಟ್ಟಿರೋದ್ರಿಂದ ಖಾತೆದಾರರಿಗೆ ನಿಮ್ಮ ಖಾತೆಯಲ್ಲಿರೋ ಅಮೌಂಟನ್ನು ಬಿಡುಗಡೆ ಮಾಡಿ ಅಂತೇಳಿ ಆದೇಶ ಮಾಡಿದ್ರು. ಏನು ಎರಡು ಹದಿನೇಳರು
ಫೋಟೋ ತಗೊಂಡ ನಮ್ಮ ಗ್ರೂಪ್ ನಮ್ಮ ಗ್ರೂಪ್ ಅವ್ರದ್ದು ಬೇರೆ.
ಎರಡು ಎರಡು ಸಾವಿರದ ಇದು ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಆರ್ಡ್ರ್ ಮಾಡಿದ್ರು.
ಮಣಿ ಮಣಿ ಸರ್.
ಆರ್ಡ್ರ್ ಮಾಡಿ ಇವತ್ತು ಎರಡು ತಿಂಗಳು ಆಗ್ತಾ ಡಿ ಸಿ ಅವರ ಆರ್ಡ್ರ್ ಪ್ರಕಾರ ನೀವು ಮಾಡಿ ಅಂತೇಳಿ ನಾವು ಇವ್ರಿಗೆ ಕರೆ ಮಾಡಿ ಹಾಂ ಮಾಹಿತಿ ತಿಳಿದೆ, ನಮ್ಮ ಗಮನಕ್ಕೆ ಬಂದಿಲ್ಲ, ಅದು ಏನಾಯಿತು ಏನೋ ನಾವು ಯಾರೂ ಹೋಗಿಲ್ಲ ಅಂತ ಹೇಳಿದ್ರು. ಆಯ್ತು ಅಂತೇಳಿ ಆರ್ಡರ್ ಕಾಪಿ ಇವ್ರಿಗೆ ಹಾಕಿ ಆಮೇಲೆ ಮೂರನೇ ನಾವು ತಿರುಗಿ ನಮ್ಗೆ ಪರಿಹಾರ ಕೊಡಿ ಅಂತೇಳಿ ರೋಡ್ಗೆ ಬಂದು ಕೂತ್ಕೊಂಡ್ರು. ಆವರ ಧರಣಿ ಮಾಡಿದ್ದಾರೆ. ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ ಬಂದರು, ನಮ್ಮ ಅಲ್ಲಿ ಇವರು ಅರುಣ್ ಸಾರು ಬಂದು, ನೋಡಪ್ಪ ನಾನು ಚಿತ್ತೂರು ಬಿ ಡಿ ಹತ್ರ ಮಾತಾಡ್ತೀನಿ, ಮಾತಾಡಿ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ. ಮತ್ತು ಹೆಲ್ತ್ ಇಶ್ಯೂ ಆಗಿತ್ತು, ಹೆಲ್ತ್ ಇಶ್ಯೂ ಆದ್ಬಿಟ್ಟು ನಾವೇ ಹೋದ್ವಿ ಚಿತ್ತೂರು ಬಿ ಡಿ ಹತ್ರ ಹೋಗಿ ಅಲ್ಲಿ ಮನವಿ ಕೊಟ್ಟು ಬಂದ್ವಿ. ಸರ್ ಡಿ ಸಿ ಮಾಡಿದ್ರೆ ದಯವಿಟ್ಟು I will request ಮಾಡ್ಕೊತಾರೆ, ಬಡ ರೈತರು ಮಾಡಿ. ಆಮೇಲೆ ಹಾಸ್ಪಿಟಲ್ ಅವರು ನೋಡ್ಕೊಂಡ್ಬಂದು ತಿರುಗಿ ತಿರುಗಿ ಇವರು ಬಂದರು, ಡಿ ಸಿ ಆಫೀಸಿಗೆ ಬಂದರು. ನಮಗೆ ಕನ್ನಡ ಅರ್ಥ ಆಗಲ್ಲ, ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮತ್ತು ಇಂಗ್ಲೀಷಲ್ಲೂ ಮಾಡಿಕೊಟ್ಟಿದ್ದಾರೆ. ಇಪ್ಪತ್ತೈದನೇ ತಾರೀಕು ನಾವು ಕೇಳ್ತಾರೆ ಡಿ ಸಿ ಅವರ ಆರ್ಡರ್ ಪ್ರಕಾರ ನಮ್ದು ಒಂದು ಕೋಟಿ ಹದಿನೇಳು ಲಕ್ಷ ಬಿಡುಗಡೆ. ಪದೇ ಪದೇ ನಾವು ರೋಡ್ ಬಂದು ಇವ್ರು ಏನು ಹೇಳ್ತಾ ಇರೋದು, ಮರ ಗಿಡಗಳು ಕ್ಯಾನ್ಸಲ್ ಮಾಡ್ತೀವಿ, ಮೊದಲನೇ ಕಂತು ಕೊಟ್ಟಿದ್ವಿ, ಎರಡನೇ ಕಂತು ನಿಮ್ಗೆ ಅಷ್ಟೆಲ್ಲ ಬಂದಿಲ್ಲ, ಅಧಿಕಾರಿ ವರ್ಗನೇ ಬಂದಿಲ್ಲ, ಅಧಿಕಾರಿ ವರ್ಗನೇ. ಮೊದಲ ಕಾಲದಲ್ಲಿ ನಿಮಗೂ ಗೊತ್ತಿರೋ ವಿಚಾರ, ಒಂದು ಎಕರೆಗೆ ಸ್ಪೀಡಲ್ಲಿ ಉದಾಹರಣೆ. ಇವಾಗ ನಾವು ಕೇಳ್ತಾರೆ ಅಂದ್ರೆ ಮೂರನೇ ತಾರೀಕಿಂದ ನಾವು ರಸ್ತೆಯನ್ನು ಬಂದ್ ಮಾಡಲ್ಲ, ಅವರಂತವ್ರು ಹೋಗ್ಲಿ, ಗಾಡಿಗಳು ನಮ್ಮರಲ್ಲಿ ಓಡಾಡಬಾರ್ದು, ನಮ್ಮ ಪರಿಹಾರ ಕೊಡಿ ಅಂತೇಳಿ ನಾವು ಎಸ್ ಪಿ ಸಾಹೇಬರಿಗೆ ಎಲ್ರಿಗೂ ಡಿ ಸಿ ಸಾಹೇಬರಿಗೆಲ್ಲ ಲೆಟ್ರ್ ಕೊಟ್ಟು ಲೆಟ್ರ್ ಕೊಟ್ಟು ನಮಗೆ ಅನುಕೂಲ ಮಾಡಿಕೊಡಿ, ನಮ್ದು ಏನಿದೆ ಅದು ಮಾಡಿಕೊಡಿ ಅಂತೇಳಿ ಅವ್ರು ಕೇಳ್ತಾರೆ. ಅದನ್ನ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಅವ್ರೇನು ಹೇಳ್ತಾರೆ, ಇವಾಗ ರೈತರು ಹೋಗ್ಬಿಟ್ಟಿದೆ ಜಮೀನು, ಮತ್ತೆ ನಾನು ವೆರಿಫಿಕೇಶನ್ ಮಾಡಬೇಕು, ಆಲ್ರೆಡಿ ವೆರಿಫಿಕೇಶನ್ ಮಾಡಿದೆ, ಮರಗಳು ಎಷ್ಟೋಗಿದೆ ಅಂತೇಳಿ ವರದಿ ಕೊಟ್ಟಿದ್ದಾರೆ. ಆ ವರದಿ ಅವ್ರಿಗೆ ಬೇಕಾಗಿದೆ. ಗೂಗಲ್ ಮ್ಯಾಪಲ್ಲಿ ನೋಡಬೇಕು, ಗೂಗಲ್ ಮ್ಯಾಪಲ್ಲಿ ನೋಡಿ ನಮ್ಗೆ ಪರಿಹಾರ ಕೊಡ್ತೀವಿ ನಮಗೆ ನೀವು ಬಂದಿದ್ದೀರಾ ತಾಲೂಕು ನಮಗೆ ಇತ್ಯರ್ಥ ಆಗಿದೆ, ಇಲ್ಲ ಮೂರನೇ ತಾರೀಕಿಂದ ನಮ್ಮ ಹೋರಾಟಕ್ಕೆ ಅನುಮತಿ ಕೊಡಿ ಅಷ್ಟೇ ನಾವು ಕೇಳ್ತೀವಿ.
ಈಗ ಡಿ ಸಿ ಸರ್ ಹತ್ರ ಇರೋದು ಆರ್ಡರ್ ಆಗಿಲ್ಲ ಇನ್ನು.
ಆಗಿದೆ ಇದೆ ಇದೆ
ಅದೇ ಆಗಿದೆ, ಅದೇ ಆರ್ಡರ್ ಕೊಟ್ಟು
ನೀವು ಹೆಚ್ಚಿ ಹೆಚ್ಚಿನ ಪರಿಹಾರಕ್ಕೆ
ಡಿ ಸಿ ಸಾಹೇಬ್ರ ಆರ್ಡರ್ ಆಗೋಗಿದೆ. ಅಲ್ಲಲ್ಲ, ಅದು ಸೆಕೆಂಡ್, ಅದು ನಾವು ಇದು ಮರಗಿಡಗಳ ಪರಿಹಾರ ಎರಡನೇ ಕಂತು.
ಆರ್ಬಿಟ್ರೇಷನ್ ಬೆಳೆ ಬೆಳೆ
ಅದು ನಮ್ಮ ಕೆಲವು ಏನಾಗಿದೆ ಅಂದ್ರೆ ಇವ್ರ ಅಕೌಂಟ್ ಬಂದ್ಬಿಟ್ಟಿದೆ ಕಿತ್ತೂರು.
ನೀವು ಕೇಳ್ತಾ ಇರೋದು ಇದನ್ನ.
ಹೌದು, ಅಷ್ಟೇ ನಾವು ಕೇಳ್ತಾ ಇರೋದು.
ನಿಧಾನ ಕೇಳ್ತಾರೆ.
ನೀವು ಯಾರ ಹತ್ರ ಚರ್ಚೆ ಮಾಡಿದ್ರೆ ಆಗ ನಾನು ಹೇಳಿದೆ, ಇಲ್ಲ ಸಂಬಂಧಪಟ್ಟ ಎಲ್ಲ ಇಲಾಖೆಯವ್ರನ್ನ ಕರೆಸಿ, ಮೊದಲು ಯಾರು ಮಾಡಿದ್ರು ಎಸ್ ಎಲ್ ಓ ಕರೆಸಿ, ಅವ್ರ ಫೈಲ್ಗಳೆಲ್ಲ ತಕಡದಲ್ಲಿ ತಗೊಂಬರ್ಲಿ, ಮುಖಾಮುಖಿ ಚರ್ಚೆ ಇಲ್ಲೇ ಮಾಡೋಣ. ರೈತರ ಜನ ತಪ್ಪಿದ್ರೆ ನಾವು ಪರಿಹಾರ ಕೇಳಲ್ಲ. ಎಲ್ಲ ವರದಿ ಕೊಟ್ಟಿದ್ದಾರೆ, ವರದಿ ಆಗಿದೆ, ಡಿ ಸಿ ಸಾಹೇಬರು ಆಗಿದ್ದಾರೆ, ಡಿ ಸಿ ಸಾಹೇಬ್ರ ಹತ್ರ ಹೋಗಿ ಇವರು ಮಾತಾಡೋ ಮಾತಾಡಿದ್ದಾರೆ, ಇಲ್ಲ ನಾವು ಮತ್ತೆ ನಿಮ್ಮ ಕೋರ್ಟಲ್ಲಿ ಹಾಕೊಂತೀವಿ ಅಂತೇಳಿ. ಡಿ ಸಿ ಸಾಹೇಬ್ರು ಒಂದೇ ಮಾತಾಡಿ, ಒಂದ್ಸರಿ ಆರ್ಡರ್ ಮಾಡಿದ್ಮೇಲೆ ನಮ್ಮ ಕೋರ್ಟಲ್ಲಿ ಮತ್ತೆ ಹಾಕೊಳ್ಳೋಕೆ ಬರಲ್ಲ ನೀವು ಅಂತೇಳಿ ಅವ್ರು ಹಿಂಬರಹವನ್ನು ಕೊಟ್ಟಿದ್ದಾರೆ.
ಹ್ಮ್
ನಾವು ಕೇಳ್ತಾ ಇರೋದಂದ್ರೆ ಅಧಿಕಾರಿಗಳು ಕೊಟ್ಟಿರೋಂಥ ವರದಿ ಪ್ರಕಾರ ನಮ್ಮ ಹತ್ತು ಜನ ರೈತರು ಏನಿದೆ ಅದು ಬಿಡುಗಡೆ ಮಾಡಿ. ನಾವು ರೋಡ್ಗೂ ಬರೋದು ಬೇಡ, ಏನೂ ಬೇಡ. ಇದು ಆರ್ಬಿಟೇಷನ್ಸ್ ನಾವು ಡಿ ಡಿ ಸಿ ಅವರ ಹತ್ರ ನಾವು ಫೈಟ್ ಮಾಡ್ತೀವಿ.
ಒಂಬತ್ತು ಜನ ಮಾತ್ರ ಇದ್ದಾರೆ.
ಅದರಲ್ಲಿ ಇನ್ನೊಂದು ಬೇರೆ, ಅದು ಆ ಏತ್ರಳ್ಳಿಯವ್ರು ಇಬ್ಬರು ಇದ್ದಾರೆ.
ರೆಸ್ಪಾಂಡೆಂಟ್
ಏತ್ರಳ್ಳಿ ಅದು ಜಮೀನು ಬಂದು ಇಲ್ಲಿ ಇಲ್ಲಿಗೆ ಬರೋದು, ಅದು ಬಂದು ನಮ್ಮ ವಿಶ್ವಣ್ಣವರು ಇದರಲ್ಲಿ ಒಂದು ಸೇರ್ಕೊಂಡಿದೆ, ಇನ್ನೊಂದು ಮಾರಪ್ಪರು ಎಲ್ಲ ಇದೆ, ಎಲ್ಲ ಇದ್ದಾರೆ.
ಅವರೆಲ್ಲ ಇದ್ದಾರೆ. ಇಲ್ಲಿ ಒಂಬತ್ತು ಜನನೂ ಇದ್ದಾರಾ ಇದರಲ್ಲಿ? ರಾಮೇಗೌಡ ಯಾರು? ಕುಮಾರ್, ನಟರಾಜ್,
ಅವ್ರ
ನಮ್ದೇ ರಮೇಶ್ ಅವ್ರು ಬರೋಕ್ಕಾಗಲ್ಲ.
ಇವ್ರದ್ದು ಎರಡು ಸರ್ವೆ ನಂಬರ್
ಇವ್ರಿಗೂ ಗ್ರ್ಯಾಂಟ್ ಆಗಿದೆಯಾ?
ಸಪ್ರೇಟ್.
ಒಂದೇ ಐಟಮಲ್ಲಿ ಡಿವೈಡ್ ಮಾಡ್ಕೊಂಡಿರೋದು.
ಇಲ್ಲ ಇಲ್ಲ, ಎರಡು
ಜಮೀನು ಎರಡು ಹತ್ರ ಇದೆ.
ಇಲ್ಲ, ಗ್ರ್ಯಾಂಟ್ ಆಗಿರೋದು. ರಾಜಣ್ಣ,
ನನ್
ಜನಾರ್ದನ್, ರಾಮಪ್ಪ,
ಇದೆ ಇದ್ದಾರೆ.
ನಿಮ್ ತಂದೆ ಗ್ರ್ಯಾಂಟ್ ಆಗಿರೋದಾ?
ಹೌದು.
ತಗೊಂಡು ಬಂದಿದ್ದೀರಾ
ಟೂ ತ್ರೀ ಫೋರ್ ಹೋದ್ರೆ ಇನ್ನೊಂದು ರೋಡ್ ಹೋಗ್ತದೆ.
ಓಕೆ ಓಕೆ. ಜಗದೀಶ್,
ನನ್ನ ತಮ್ಮ.
ವೆಂಕಟರಾಮಪ್ಪ, ಮಾರಪ್ಪ, ಇಬ್ಬರಿಗೆ ಒಂದ್ ಫ್ಯಾಮಿಲಿಯಲ್ಲಿ ಎರಡು ಗ್ರ್ಯಾಂಟ್ ಆಗಿದೆ.
ಗ್ರಾಂಟ್.
ಗ್ರ್ಯಾಂಟ್ ಜಮೀನ survey number, survey number grant ಅದು.
ಒಂದು ಸರ್ವೆ ನಂಬರು, ఒకటి ಗ್ರಾಂಟ್.
ಗ್ರ್ಯಾಂಟಾ? ನಮ್ಮ ಡಿ ಸಿ ಅವ್ರ ಹತ್ರ ನೀವು ಒಂದ್ಸರಿ ಡಿಸ್ಕಸ್ ಮಾಡಿ. ನಮ್ಮ ಆಡಳಿತ ಭಾಷೆ ಈಗ ನೀವು ಡಿ ಸಿ ಅವ್ರ ಹತ್ರ ಡಿಸ್ಕಸ್ ಮಾಡ್ಬೋದಲ್ಲ?
ಇಂಗ್ಲೀಷು ಇಂಗ್ಲೀಷ್ ಉಂಡ್ರ.
Okay okay
Uh, we required uh, two weeks from here.
ಹಾಂ ಹಾಂ
So on twenty-fifth we received that one also.
okay
Along with that, uh, between that, uh, uh, subsequently, C C and and that uh, third uh, work will be stopped like that. We So based on that one, we requested D C sir to give order for the work.
okay.
Uh, we are we are positively we are going with the award on twenty.
When you request? ಈಗ ನೀವು ನಿಮ್ಗೂ ಬಂದಿದ್ಯಾ ಲೆಟ್ರು? ಪೊಲೀಸವ್ರಿಗೂ ಬಂದಿದೆ, ಪೊಲೀಸ್ ಸ್ಟೇಷನ್ಗೂ ಬಂದಿದ್ಯಾ ಈ ಲೆಟ್ರು?
Yesterday we went to the C S.
ಅಲ್ಲಲ್ಲ, ನಮ್ಮ ಡಿ ಸಿ ಅವ್ರ ಕಡೆಯಿಂದ ಬಂದಿದ್ಯಾ? ಡಿ ಸಿ ಅವ್ರ ಕಡೆಯಿಂದ ಬಂದಿದ್ಯಾ?
ಅಲ್ಲಿಂದ ಬಂದಿದೆ, ಅದೇ ಕಾಪಿ.
ಅದೇ ಆಯ್ತು, ಈಗ ಇವ್ರು ಇವ್ರದ್ದು ರಿಕ್ವೆಸ್ಟ್ನ ನಾವು ಡಿ ಸಿ ಅವ್ರ ಹತ್ರ ಹೋಗಿ ಹೇಳಿ ಸ್ವಲ್ಪ ಕುತ್ಕೊಂಡು ಮಾತಾಡಿ, ಅವ್ರನ್ನ ಕರೆಸಿ ಕುತ್ಕೊಂಡು ಮಾತಾಡಿ ಆ, ನಂತರ ಸ್ಟಾರ್ಟ್ ಮಾಡೋಣ. ಹ್ಮ್
వాళ్ళు
చెప్తారా? కరెక్ట్ చెప్పు మేడం. ఏం చెప్పింది? ఆల్రెడీ నేను డీసీ దగ్గర చాలా ఇది చేస్తాను, ఆమెకి వర్క్ స్టార్ట్ చేసుకోండి అని చెప్తా ఉండేది.
What
చెప్పు.
First of all, uh, S L O sir has passed the award without uh, any G M C and nothing with uh, N H or any department. Only the horticulture, forest department and uh, S L O office staff is come and uh, give the award. So based upon that, why J M C is not done? So based upon that, we are giving we are giving the at that time for the award was passed. Very good. We are not happened our R O office, labour office. See, labour office, what happened between uh, last year, last year to
They are interested in that. So what we want, they to consider our appearance. Okay, once we will have the appointment wording. So we can uh, sit and uh, meet and we can inquire. Okay, huh? With uh, farmers cooperation. Hmm? ಇದು ಇಟ್ಕೊಳ್ಳಿ, ಡಿ ಸಿ ಸರ್ ಹತ್ರ ನೀವು ಮಾತಾಡಿ, ನೀನು ಇಟ್ಕೊಳ್ಳಪ್ಪ.
ಎಲ್ಲ
ಎಲ್ಲರೂ ಫಸ್ಟಿಂದ ಏನೇನು ಪ್ರೋಸೆಸ್ ಆಗಿರೋದು ಅವ್ರನ್ನ ಮಾತಾಡಿ. ಡಿ ಸಿ ಅವ್ರ ಹತ್ರ ನಾವು ನೀವು ಕುತ್ಕೊಂಡು ಮಾತಾಡ್ಬೇಡ, ಒಂದು ಅರ್ಧ ಗಂಟೆ ಮಾತಾಡ್ಬಿಟ್ಟು ಮಾತಾಡೋಣ.
ಡೇಟ್ ಯಾವಾಗ ಮಾಡ್ತಾರೋ
is
ಕೆಲಸ ಮಾಡಲ್ಲ.
ಗೊತ್ತಪ್ಪ ಮೇಡಮ್.
ಆ ಅಲ್ಲಲ್ಲ, ಇಲ್ಲ ಇಲ್ಲ ಇಲ್ಲ.
ಅಲ್ಲಲ್ಲ, ಅವರು ಎರಡು ಮೇಡಮ್, ನಾಲ್ಕು ವರ್ಷದಿಂದ ಇಟ್ಟು ನೀರು ಬಿಟ್ಟು ಇಲ್ಲಿ ರೋಡಲ್ಲಿ ಕೂತ್ಕೊಂಡಿದೀವಿ, ಇಲ್ಲಿ ರೋಡಲ್ಲಿ ಕೂತ್ಕೊಂಡಿದೀವಿ ಮೇಡಮ್. ನಮ್ಮ ಫಲ ಡಿ ಸಿ ಅವರು ಆರ್ಡರ್ ಮಾಡಿದ್ದಾರೆ. ತಹಸೀಲ್ದಾರ್ ಎಷ್ಟು ಜನ ಎಲ್ಲರೂ ಬರ್ತಾ ಇದ್ರು ಮೇಡಮ್. ಇಲ್ಲಿ ಹೋರಾಟ ಮಾಡಿದಾಗ ಎಲ್ಲರೂ ಬರ್ತಾ ಇದ್ರು. ಅವ್ರಿಗೆ ಇನ್ನೂ ಕನ್ಕರ ಬರಿಲ್ಲ ಅಂತ ಹೇಳಿದ್ರೆ ನಾವೆಲ್ಲಿ ಮೇಡಮ್ ಹೋಗೋಣ? ನಾವ್ ಕೇಳ್ತಾ ಇರೋದೇನ್ ಗೊತ್ತಾ? ನಮ್ಗೆ ಹಾಕಿರೋದು ಒಂಥರ ಭಿಕ್ಷೆ ತರ. ಎಷ್ಟು ಹಾಕಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ನೀವು ಬೇಕಾದ್ರೆ ಪರಿಶೀಲನೆ ಮಾಡಿ. Malur ಆ ಕಡೆ ಕೊಟ್ಟಿರೋದಕ್ಕನ್ನ ಅವ್ರ ಭೂಮಿ ಪರಿಹಾರ ಕೊಡೋದು ನಮ್ಮ ಮನೆಗಡೆ ಪರಿಹಾರ ಬಂದಿದೆ. ಈಗ ಇವರು ಇಂಜಿನಿಯರ್ ಹೇಳ್ತಾ ಇದ್ದಾರೆ, ನಾನು ಮಾಡ್ತೀನಿ, ನಾನು ಆರ್ ಆಫೀಸ್ಗೆ ಹೋಗ್ತೀನಿ ಅಂತೇಳಿ. ಅದೇ ಪಿ ಡಿ ಬರ್ಬೋದಾಗಿತ್ತಲ್ಲ, ಪಿ ಡಿ ಇದುವರೆಗೂ ರೈತರ ಸುಮುಖದಲ್ಲಿ ಕಳ್ಸಿಲ್ಲ ಮೇಡಮ್ ಅವರು.
ಕಾಲ್ your ನಾವು ಈಗ ಫಸ್ಟ್ ಡಿ ಸಿ ಅವ್ರ ಹತ್ರ ಮಾತಾಡೋಣ ನಾಳೆ ಅಥವಾ ನಾಡಿದ್ದು ಒಂದು ಇದನ್ನ ಮಾಡೋಣ. ಹ್ಮ್? ಇಲ್ಲ ನೀವಾದ್ರೂ ಡೇಟ್ ನೀವಾದ್ರೂ ಡೇಟ್ ಅಲ್ಲ ಬೇಡ, ಇದು ಮೂರನೇ ತಾರೀಕು ಅಷ್ಟೊತ್ತಿಗೆ ಹೋಗೋಣ.
ನಾವು ಮೂರನೇ ತಾರೀಕು ಹಾಕಿದೀವಿ.
ಈಗ ಮೂರನೇ ತಾರೀಕು ಮಿನಿಸ್ಟರ್ದು ಒಂದು ವಿ ಸಿ ಇದೆ ಅನ್ಸುತ್ತೆ, ಕಂದಾಯ ಸಚಿವರದ್ದು ವಿ ಸಿ ಇದೆ. ಅವತ್ತು ಕೊಟ್ಟರೆ ಡೌಟು, ನಾವು ಹೋಗ್ಬೇಕು.
ಈಗ ಅವ್ರು ಹೇಳ್ತಾ ಇದಾರಲ್ಲ, ಆರ್ ಆಫೀಸ್ ಅಲ್ಲ, ಆರ್ ಆಫೀಸ್ಗೆ ಹೋಗ್ತೀನಿ ಅಂತ ಹೇಳ್ತಾರಲ್ಲ, ಅವ್ರಿಗೆ ಎಷ್ಟು ದಿನ ಟೈಮ್ ಬೇಕು ಕೇಳ್ಬಿಡಿ.
ನಾಲ್ಕನೇ ತಾರೀಕು, ಐದನೇ ತಾರೀಕು. ಹ್ಮ್ ಹ್ಮ್
ನನ್ನ ಗಂಟ ನಾವು ನಿಮ್ಮ ಮಾತಿಗೆ ಗೌರವ ಕೊಟ್ಟು ಪೊಲೀಸ್ ಇಲಾಖೆ ಕೊಟ್ಟು ನಾವು ರೋಡ್ಗೆ ಬರಲ್ಲ. ಎಷ್ಟು ದಿನ ಬೇಕು ಕೇಳ್ಬಿಡಿ. ಏನಣ್ಣ ಏನಣ್ಣ
Uh, I suggest just I sent the award to the my On twenty-seventh, ma'am.
Hmm
So on that day, uh, that day, they called me, ma'am, and they asked some because between that the defense department is uh, inspected our office, uh, our R O office, and asked that if any supplement award is passed by from our side, we have to fulfill the, all these conditions like that they are given.
hmm Hmm
So all the evidence are tomorrow I am going to giving to them.
Hmm
So the tomorrow evening I am going and uh, I am coming on fourth evening. So then I have hundred percent clarity. The award was passed like that I will tell to them on that right.
But they have no clarity. We have clarity, but they have no clarity. Otherwise we have.
ಅವ್ರು ಹೇಳ್ತಾ ಇದ್ದಾರೆ ಮೇಡಮ್, ನಾಲ್ಕನೇ ತಾರೀಕು ನಾನು ಫೈನಲ್ ಮಾಡ್ತೀನಿ ಅಂತ ಹೇಳ್ತಾರೆ.
ಅದೆಲ್ಲ ಗೊತ್ತಾಯ್ತು.
ಹ್ಮ್ ಅದೇ ಹೇಳ್ತಾರೆ.
ಈಗ ಅದೇನ್ ಮಾಡ್ತಾರೆ ನಾವು ನಾವು ಸಮ್ಮುಖದಲ್ಲೇ ಮಾತಾಡ್ಕೊಂಡು ಕ್ಲಿಯರ್ ಮಾಡಿ.
ಈಗ ನಮಗೊಂದೇ ಒಂದು ಕ್ಲಾರಿಫಿಕೇಶನ್ ಇದೆ. ಒಂದು, ಇಲ್ಲ ಅವರು ಡಿ ಸಿ ಅವರ ಆರ್ಡರ್ನ ತಗೊಂಡು ಕೋರ್ಟ್ಗೆ ಹೋಗ್ತಾರ, ಇಲ್ಲ ನಮ್ಗೆ ಆರ್ ಹತ್ರ ಮಾತಾಡಿ ನಮ್ಗೆ ಅಮೌಂಟ್ ಕೊಡ್ತಾರ ಕೇಳ್ಬಿಡಿ, ಒಂದು ಡಿಸೈಡ್ ಆಗ್ಬಿಡ್ಲಿ.
ಇಲ್ಲ, ನಿಮ್ಮ ಇವ್ರನ್ನು ಬರ ಅವರು ಬರ್ತಾರೆ ಬಿಡಿ, ಅಲ್ಲೇ ಡಿಸೈಡ್ ಆಗುತ್ತೆ ಬಿಡಿ.
ನಾವು ಮುಂದಿನ ಅಲ್ಲ, ಅವರು ಅವ್ರು ಯಾಕೆ ಅವಾಗ ಹೇಳಿದ್ರು ನೈಂಟಿ ನೈನ್ ಪರ್ಸೆಂಟು ನಾನು ಕೋರ್ಟ್ಗೆ ಹೋಗಲ್ಲ, ಆರ್ ಹತ್ರ ನಿಮ್ಗೆ ಪಾಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
From my from my side, I am I am not recommending them to take uh, take this case to the court, ma'am.
ನಾವು ಅವ್ರ P D ಅವ್ರ ಹತ್ರ ಮಾತಾಡ್ಬೇಕು, ಇವರು ಸೈಟ್
Ninety-nine percent I want to give the money to them.
ಅವ್ರು ಇದುವರೆಗೂ ಕರ್ಸಲ್ಲ ಮೇಡಮ್ ಅವರು.
ಇನ್ಚಾರ್ಜ್. ಹ್ಮ್
ನಾವು ಹತ್ತು ಸರಿ ಫೋನ್ ಮಾಡಿದ್ರೆ ಪಿ ಡಿ ಫೋನ್ ಎತ್ತಲ್ಲ, ಪಿ ಡಿ ಫೋನ್ ಎತ್ತಲ್ಲ.
ಹ್ಮ್
ನಾವೇ ಹುಡ್ಕೊಂಡು ಹೋಗಿದ್ವಿ. ಕೇಳಿ ಎಷ್ಟು ಜನ ಹೋಗಿ ಎರಡು ಸರಿ ಹೋಗಿದ್ವಿ.
ಮೂರು ಸಲ.
ಒಳಗಡೆ ಕರ್ಸಲ್ಲ ಒಂದ್ಸಲಿ ಮೇಡಮ್.
ಹ್ಮ್
ಕರ್ಸಲ್ಲ ಮೇಡಮ್. ಅಲ್ಲಿ ಕೆಳಗಡೆ ಇರೋದು ಇಲ್ಲಿ ಯಾರು ಇವ್ರು ಈ ಕಡೆಯವರು లేదు ಸಾಹೇಬ್లు ಎಕ್ಕಡ ಪೇಡ್ పోయినారు ಅಂತ ಹೇಳ್ಬಿಟ್ಟು ವಾಪಸ್.
ಹಿಂಗಿಲ್ಲ, ಅವ್ರು ಸೈಟ್ಗೆ ಹೋಗಿದ್ದಾರೆ, ಇಲ್ಲ ಯಾರು.
ನಾವು ಆ ಒಂದು ಪರಿಸ್ಥಿತಿ ಇಲ್ಲ. ಈಗ ಕಿತ್ತೂರು ಪಿ ಡಿ ಅವರು ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ನಮ್ಗೆ ಸಮಸ್ಯೆ ಆಗಿರುತ್ತೆ, ನಾವು ರೋಡ್ಗೆ ಬರ್ತಾ ಇರ್ಲಿಲ್ಲ, ಅವ್ರು ಬರೋದಿಲ್ಲ. ಅದಕ್ಕೋಸ್ಕರ ಪದೇ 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 ನಾವು ರೋಡ್ಗೆ ಬರೋ ಬರೋಕ್ಕಾಗಿಲ್ಲ. ನಾವು ಹೇಳ್ತೀವಿ ಕೇಳೋ, ನಾವು ಮತ್ತೆ ಮಾಡೋರು ಮಾತಾಡಿ ಮಾಡೋದ ಒಂದು ಫೈನಲ್ ಡಿಸಿಷನ್ ನೀವು ಡೇಟ್ ಒಂದು ಹೇಳ್ಬಿಟ್ರೆ ನಾವು ಅದು ಗಂಟೆ ಇಲ್ಲಿ ಬರೋದಿಲ್ಲ, ಖಂಡಿತವಾಗ್ಲೂ ಬರೋದು.
ಯಾವ ಟೈಮ್ ತಗೊಳ್ತೀರಾ?
Okay. Time at time to meet uh, this.
ಅಲ್ಲ ಅಲ್ಲ, ನಿಮ್ಮ ಪಿ ಡಿ ಅವ್ರ ಹತ್ರ ನೀವು ಕ್ಲಾರಿಫಿಕೇಶನ್ ತಗೊಳಕ್ಕೆ
On fifth evening, I will visit. I will come to my office after fifth.
ಫಿಫ್ತಾ ಸಿಕ್ಸ್ತ್ವರೆಗೂ ನೋಡೋಣ ತಗೊಳ್ಳಿ.
Fifth, I will come.
ಸಿಕ್ಸ್ತ್ವರೆಗೂ ಅವ್ರು ಏನು ಕ್ಲಾರಿಟಿ ಕೊಡ್ತಾರೋ ಅದ್ರ ಮೇಲೆ ನಾವು ಅವ್ರ ಪಿ ಡಿ ನಾವು ಎಲ್ಲ ಹೋಗಿ ಡಿ ಸಿ ಹತ್ರ.
ಇವತ್ತಿಗೆ ಇದು ಇದು ಸೋಮವಾರ ಗಂಟೆ ಅವ್ರು
ಹ್ಮ್ ಹ್ಮ್
ಇವಾಗ ಗುರುವಾರ ಮೂರು, ಶುಕ್ರವಾರ ನಾಲ್ಕು, ಶನಿವಾರ ಐದು, ಭಾನುವಾರ ಆರು, ಸೋಮವಾರ ಏಳು.
ಓಕೆ, ಹನ್ನೊಂದು. ಹ್ಮ್
ಸೋಮವಾರ ಗಂಟೆ ಅವ್ರು ಟೈಮ್ ತಗೊಳ್ಳಿ, ಮಂಡೇ ಗಂಟೆ ತಗೊಳ್ಳಿ. ಮಂಡೇ ತಗೊಳ್ಳೋ ಒಳಗಡೆ ನಮಗೆ ಯಾವುದಂತ ಅನ್ನೋದು ಎಸ್ ಆರ್ ನೋ.
ಸೀರಿಯಸ್ ಆಗಿ ತಗೊಳ್ಳಿ.
పది ఏడో తారీఖులోగా మాకు ఏం చెప్తారా ఫైనల్ మేడం దగ్గర వచ్చి డిస్కస్ చేయండి. మా రైతులంతా రావాల్సి ఉంటే వస్తాము, ఆపోతే మాకు క్లియర్ కావాలా, లేకుండా పోతే.